ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯಿಂದ ಉಚಿತವಾದಂಥ ಕೋಚಿಂಗನ್ನು ನೀಡಲಾಗ್ತಾ ಇದೆ. 2022 ಮತ್ತು 23ನೇ ಸಾಲಿನ ಸಮಾಜ ಕಲ್ಯಾಣ ಇಲಾಖೆಯ ಪರೀಕ್ಷಾ ಪೂರ್ವ ತರಬೇತಿ ಕೇಂದ್ರದ ಮೂಲಕ SC, ST, ಹಿಂದುಳಿದ ವರ್ಗದವರು, OBC ಅವರು, ಅಲ್ಪಸಂಖ್ಯಾತ ಅಭ್ಯರ್ಥಿಗಳು ಸೇರಿದಂತೆ ಎಲ್ಲರಿಗೂ UPSC, KPSCಯ KAS, group C, banking, SSC, RRB ಮುಂತಾದಂಥ ಪರೀಕ್ಷೆಗಳ ಪೂರ್ವಭಾವಿ ತಯಾರಿಗೆ ಆಯ್ಕೆ ಮಾಡುವ ಸಂಬಂಧ ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕರೆದಿದ್ದಾರೆ. ಇದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊತಾ ಹೋಗೋಣ. ಸೊ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಲಿಂಕ್ ಹಾಕಿರ್ತೀನಿ, ಹೋಗ್ಬಿಟ್ಟು ನೀವು ನಿಮ್ಮ ಅರ್ಹತೆ ಆಧಾರದ ಮೇಲೆ ಈ ಪರೀಕ್ಷೆಗೆ ನೀವು ಅರ್ಹರಾಗಿದ್ದರೆ ಪೂರ್ವಭಾವಿ ತಯಾರಿಯನ್ನು ನೀವು ಉಚಿತವಾಗಿ ಪಡೆದುಕೊಳ್ಳಬಹುದು. ಒನ್ ಬೈ ಒನ್ ನೋಡ್ತಾ ಹೋಗೋಣ. ಈಗ ಕೋರ್ಸ್ಗಳ ವಿವರ. ಮೊದಲನೇದು UPSC, KAS, banking, group C, SSC, RRB ಜೊತೆಗೆ ನ್ಯಾಯಾಂಗ ಸೇವೆ ಪರೀಕ್ಷೆಗಳಿಗೆ ಪರೀಕ್ಷಾ ಪೂರ್ವಭಾವಿ ತರಬೇತಿಗಾಗಿ ಅರ್ಜಿಗಳನ್ನು ಕರೆದಿದ್ದಾರೆ. ಇದರಲ್ಲಿ UPSCಗೆ ನೀವು ಆಯ್ಕೆ ಮಾಡಿಕೊಂಡ್ರೆ 9 ತಿಂಗಳ ತರಬೇತಿ ಇರುತ್ತೆ, KASಗೆ 7 ತಿಂಗಳ ತರಬೇತಿ, ಗ್ರೂಪ್ ಸಿಗೆ 3 ತಿಂಗಳು, ಬ್ಯಾಂಕಿಂಗು 3 ತಿಂಗಳು, SSCಗೆ 3 ತಿಂಗಳು, RRBಗೆ 3 ತಿಂಗಳು. ವಯೋಮಿತಿ ಕನಿಷ್ಠ 18 ವರ್ಷ ಆಗಿರಬೇಕು, ಗರಿಷ್ಠ 40 ವರ್ಷ ಆಗಿರಬೇಕು. ಇದು ವಯೋಮಿತಿ. ಇನ್ನು UPSC ಪರೀಕ್ಷೆಗೆ ನೀವು ಅರ್ಜಿಯನ್ನು ಹಾಕಬೇಕು, ನೀವು ಇದರಲ್ಲಿ ಟ್ರೈನಿಂಗ್ ತಗೊಳ್ಳೋಕೆ ಆಸೆ ಪಟ್ಟರೆ ನಿಮ್ಮ ಪದವಿಯಲ್ಲಿ 55%ಗಿಂತ ಹೆಚ್ಚು ಅಂಕಗಳನ್ನು ಪಡೆದಿದ್ರೆ ಮಾತ್ರ ಇದನ್ನು ಈ ಒಂದು ಇದಕ್ಕೆ ಅರ್ಜಿಯನ್ನು ನೀವು ಹಾಕ್ಬೋದು. ಇನ್ನು KAS, group C, banking, RRB, SSC ಇದಕ್ಕೆ ಆದರೆ ಡಿಗ್ರಿಯಲ್ಲಿ 50%, 50% ಅಷ್ಟು ಅಂಕಗಳನ್ನು ಪಡೆದಿದ್ರೆ ಮಾತ್ರ ಆ ಅಭ್ಯರ್ಥಿಗಳು ಅರ್ಹರಾಗ್ತಾರೆ. ಇನ್ನು ನ್ಯಾಯಾಂಗ ಸೇವೆ ಈ ವಿಭಾಗಕ್ಕೆ ಅರ್ಜಿಯನ್ನು ಹಾಕಿದ್ರೆ 45%ರಷ್ಟು ಅಂಕಗಳನ್ನು ಪಡೆದಿರಬೇಕು. ನೋಡಿ, ಇದ್ರ ಕೆಳಗಡೆ ಅಂಕಗಳಿದ್ದರೆ ಅಪ್ಲೈ ಮಾಡೋಕೆ ಹೋಗ್ಬಿಡಿ, ಯಾಕೆಂದರೆ ಯಾವ ಕಾರಣಕ್ಕೂ ನಿಮಗೆ ವೆರಿಫಿಕೇಷನ್ ಟೈಮಲ್ಲಿ ರಿಜೆಕ್ಟ್ ಆಗೇ ಆಗುತ್ತೆ. ಸೊ UPSCಗೆ 55, KASಗೆ 50 ಮತ್ತು ಜುಡಿಷಿಯರಿ ನ್ಯಾಯಾಂಗ ವ್ಯವಸ್ಥೆಯ ಸೇವೆಗಳಿಗೆ 45%ರಷ್ಟು ಅಂಕಗಳನ್ನು ಪದವಿಯಲ್ಲಿ ಪಡ್ಕೊಂಡಿದ್ರೆ ಮಾತ್ರ ಈ ಉಚಿತವಾದ ಕೋಚಿಂಗ್ ನಿಮಗೆ ಸಿಗುತ್ತೆ. ಇನ್ನು ಅಭ್ಯರ್ಥಿಯ ಸಾಮಾನ್ಯ ಅರ್ಹತೆಗಳನ್ನು ನೋಡೋದಾದರೆ ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು, ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದೊಳಗೆ ನಿಗದಿತ ನಮೂನೆಯಲ್ಲಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟು ನಿಮ್ಮ ಹತ್ರ ಇರಬೇಕಾಗತ್ತೆ ಆಲ್ರೆಡಿ. ಇನ್ನು ದೈಹಿಕ ಅಂಗವಿಕಲ ಮೀಸಲಾತಿಯಡಿ ಅರ್ಜಿ ಸಲ್ಲಿಸಿದ್ರೆ ಅಂತಹ ಅಭ್ಯರ್ಥಿಗಳು ನಿಗದಿತ ಪ್ರಾಧಿಕಾರದಿಂದ ನಿಗದಿಪಡಿಸಲಾದ ಕೊನೆಯ ದಿನಾಂಕದೊಳಗೆ ಈ ಒಂದು ಪ್ರಮಾಣ ಪತ್ರ, ಅಂಗವಿಕಲ ಪ್ರಮಾಣ ಪತ್ರ, ಆ ಮೀಸಲಾತಿಯಡಿ ನೀವೇನಾದ್ರು ಅರ್ಜಿಯನ್ನು ಹಾಕಿದ್ರೆ ನೀವು ಆ ಒಂದು ಪ್ರಮಾಣ ಪತ್ರವನ್ನು ಕೂಡ ಪಡ್ಕೊಂಡಿರಬೇಕು. ಇನ್ನು ವಾರ್ಷಿಕ ಆದಾಯ, ಈ ಕುಟುಂಬದ ವಾರ್ಷಿಕ ಆದಾಯ 5 ಲಕ್ಷ ರೂಪಾಯಿಗಿಂತ ಒಳಗಡೆ ಇರಬೇಕು. ಅಂದರೆ ಸ್ಲ್ಯಾಬ್ ಇಟ್ಟಿದ್ದಾರೆ, ಒಂದು ವರ್ಷದ ಒಳಗಾಗಿ ನಿಮ್ಮ ವಾರ್ಷಿಕ ಆದಾಯ 5 ಲಕ್ಷದ ಒಳಗಡೆ ಇದ್ದರೆ ಮಾತ್ರ ಅರ್ಜಿಗಳನ್ನು ಹಾಕ್ಬೋದು. ಅದ್ರ ಮೇಲಿದ್ದರೆ ಅರ್ಜಿಗಳನ್ನು ಹಾಕೋದಕ್ಕೆ ನಿಮಗೆ ಅರ್ಹತೆ ಬರೋದಿಲ್ಲ. ಇದಿಷ್ಟು ಸಾಮಾನ್ಯವಾದ ಅರ್ಹತೆಗಳು.
ಮೊದಲನೇದು ಅವಧಿಯನ್ನು ಕೊಟ್ಟಿದ್ದಾರೆ, ಅದಾದಮೇಲೆ ವಯೋಮಿತಿ ಕೊಟ್ಟಿದ್ದಾರೆ, ವಿದ್ಯಾರ್ಹತೆಯಲ್ಲಿ ಡಿಗ್ರಿಯಲ್ಲಿ ಎಷ್ಟೆಷ್ಟು ಪರ್ಸೆಂಟೇಜ್ ಇರಬೇಕು ಅಂತ ಕೊಟ್ಟಿದ್ದಾರೆ, ಸಾಮಾನ್ಯ ಅರ್ಹತೆ ಕೊಟ್ಟಿದ್ದಾರೆ, ವಾರ್ಷಿಕ ಆದಾಯವನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಆಯ್ಕೆ ವಿಧಾನ ಯಾವ ರೀತಿ ಮಾಡ್ತಾರೆ? ಅಭ್ಯರ್ಥಿಗಳನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ KEA ಅವರು ಒಂದು ಸಾಮಾನ್ಯ ಪರೀಕ್ಷೆಯನ್ನು ನಡೆಸಿ ಅದರಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ ಆಯ್ಕೆಯನ್ನು ಮಾಡ್ತಾರೆ. ಸಾಮಾನ್ಯ ಪ್ರವೇಶ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ಮೆರಿಟ್ ಆಧಾರದ ಮೇಲೆ ಆನ್ಲೈನ್ ಕೌನ್ಸಿಲಿಂಗ್ ಮೂಲಕ ಅಭ್ಯರ್ಥಿಗಳನ್ನು ತರಬೇತಿ ಸಂಸ್ಥೆಗೆ ನಿಯೋಜನೆ ಮಾಡಲಾಗುತ್ತೆ. ಹಾಗಿದ್ರೆ ತರಬೇತಿ ಸಂಸ್ಥೆಗೆ ಸಂಬಂಧಪಟ್ಟಂಗೆ ಶಿಷ್ಯ ವೇತನ ಮಾಸಿಕವಾಗಿ ಎಷ್ಟು ಸಿಗುತ್ತೆ? ದೆಹಲಿ ಕೇಂದ್ರದಲ್ಲಿ ನೀವೇನಾದರೂ ಆಯ್ಕೆ ಮಾಡಿಕೊಂಡ್ರೆ, ದೆಹಲಿ ಕೇಂದ್ರದ ಟ್ರೈನಿಂಗ್ ಸೆಂಟರ್ನ ಆಯ್ಕೆ ಮಾಡಿಕೊಂಡ್ರೆ ನಿಮಗೆ 10,000 ಸಿಗ್ತಾ ಹೋಗುತ್ತೆ ಮಾಸಿಕ ಪ್ರತಿ ತಿಂಗಳು. ಇನ್ನು ಹೈದರಾಬಾದ್ ಆದರೆ 8, ಬೆಂಗಳೂರಾದರೆ 6,000, ಇತರೆ ಬೇರೆ ಸ್ಥಳಗಳಾದರೆ 5,000. ಇದನ್ನು ಬಿಟ್ಟು KS ಆದರೆ 4,000 ರೂಪಾಯಿ ಸಿಗ್ತಾ ಹೋಗುತ್ತೆ ಪ್ರತಿ ತಿಂಗಳು. ಇನ್ನು banking, group C, SSC, RRB, ನ್ಯಾಯಾಂಗ ಸೇವೆ ತರಬೇತಿಗಳಾದರೆ 3-3 ಸಾವಿರ ರೂಪಾಯಿಗಳನ್ನು ಪ್ರತಿ ತಿಂಗಳು ಕೊಡ್ತಾ ಹೋಗ್ತಾರೆ. ಸರ್ಕಾರದ ಆದೇಶದ ಪ್ರಕಾರ ಶಿಷ್ಯ ವೇತನವನ್ನು 3 ಮಾಹೆಗೆ ಒಂದು ಬಾರಿ ತರಬೇತಿ ಸಂಸ್ಥೆಯವರು ಸಲ್ಲಿಸುವ ಹಾಜರಾತಿಯ ಅನ್ವಯ ಪಾವತಿಸಲಾಗುತ್ತೆ. ಆದರೆ ತರಬೇತಿ ಅವಧಿಯಲ್ಲಿ ಯಾವುದೇ ವಸತಿ ಸೌಲಭ್ಯವನ್ನು ಇಲಾಖೆ ನೀಡೋದಿಲ್ಲ. ಸೊ ಈ ಒಂದು ವೇತನ ಏನಿರುತ್ತೆ ಅದನ್ನು 3 ತಿಂಗಳಿಗೊಮ್ಮೆ ನಿಮಗೆ ತರಬೇತಿ ಸಂಸ್ಥೆಯವರು ಅಟೆಂಡೆನ್ಸ್, ನೀವು ತರಬೇತಿ ಸಂಸ್ಥೆಗೆ ನಿಮ್ಮನ್ನ ಅಲಾಟ್ ಮಾಡಿರ್ತಾರಲ್ಲ, ಅಲ್ಲಿ ಅಟೆಂಡೆನ್ಸ್ನ ಕಲೆಕ್ಟ್ ಮಾಡಿಕೊಂಡು ಅಲ್ಲಿಗೆ ಕೊಡಲಾಗುತ್ತೆ. ತರಬೇತಿ ಅವಧಿಯಲ್ಲಿ ಯಾವುದೇ ವಸತಿ ಸೌಲಭ್ಯ ಇರೋದಿಲ್ಲ. ಸೊ ಇಲಾಖೆ ವಸತಿ ಸೌಲಭ್ಯವನ್ನು ಅಭ್ಯರ್ಥಿಗಳಿಗೆ ಬಿಟ್ಟಿರುತ್ತೆ. ನೀವೆಲ್ಲ ಆಯ್ಕೆ ಮಾಡಿಕೊಟ್ಟಿರ್ತಾರೆ, ಅಲ್ಲಿ ವಸತಿ ಸೌಲಭ್ಯವನ್ನು ನೀವೇ ನೋಡ್ಕೋಬೇಕಾಗತ್ತೆ. ಅರ್ಜಿ ಸಲ್ಲಿಸಲು ಬಯಸ್ತಕ್ಕಂಥ ಅಭ್ಯರ್ಥಿಗಳು www.sw.kr.nic.in ಈ ಒಂದು ವೆಬ್ಸೈಟ್ಗೆ ಹೋಗಿ ಅರ್ಜಿಯನ್ನು ಹಾಕ್ಬೋದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಸೆಪ್ಟೆಂಬರ್ 20, 2022 ಆಗಿರುತ್ತೆ. ಎಷ್ಟು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ಕೋತಾರೆ? UPSCಗೆ ಒಟ್ಟಾರೆಯಾಗಿ ಅವರು ಗುರಿ ಇಟ್ಕೊಂಡಿರತಕ್ಕಂಥದ್ದನ್ನು ಕೊಟ್ಟಿದ್ದಾರೆ 577, KSಗೆ 695, ಗ್ರೂಪ್ ಸಿಗೆ 1900, ಬ್ಯಾಂಕಿಂಗ್ಗೆ 1900, RRBಗೆ 1755, SSCಗೆ 1755, ಇನ್ನು ಜುಡಿಷಿಯರಿ ಸರ್ವಿಸಸ್ಗೆ 270. ಒಟ್ಟಾರೆಯಾಗಿ 8852 ಅಭ್ಯರ್ಥಿಗಳನ್ನು ಗುರಿಯಾಗಿಸ್ಕೊಂಡು ಈ ಒಂದು ಟ್ರೈನಿಂಗನ್ನು ಕೊಡೋದಕ್ಕೆ ಮಾಡ್ತಿದ್ದಾರೆ. ಇನ್ನು ಶೇಕಡವಾರು ಮೀಸಲಾತಿ ಸ್ಥಾನ ಹಂಚಿಕೆಯನ್ನು ನೀವು ಈ ನೋಟಿಫಿಕೇಷನ್ನ ನಂತರ ನೋಡ್ಕೋಬೋದು. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನೋಡೋದಾದರೆ UPSC, KAS, group C ಅವರಿಗೆ 100 ಅಂಕಗಳು, 120 ನಿಮಿಷ ಸಮಯ, ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಅವೈಲೇಬಲ್ ಇರುತ್ತೆ. ಅದೇ ರೀತಿ RRB, SSC, banking ಅವ್ರಿಗೂ ಕೂಡ ಎರಡು ಭಾಷೆಯಲ್ಲೂ ಪ್ರಶ್ನೆ ಪತ್ರಿಕೆ ಇರುತ್ತೆ, 100 ಅಂಕ, 120 ನಿಮಿಷ. ಪಠ್ಯಕ್ರಮವನ್ನು ಆಲ್ರೆಡಿ ಕೊಟ್ಟಿದ್ದಾರೆ. UPSC, KAS, group C ಈ ಮೂರು ಸ್ಪರ್ಧಾತ್ಮಕ ಪರೀಕ್ಷೆಗೆ ಒಂದೇ ಪ್ರವೇಶ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಈ ಮೂರು ವರ್ಗದ ಸ್ಪರ್ಧಾತ್ಮಕ ಪರೀಕ್ಷೆಗೆ ಈ ಕೆಳಕಂಡ ಪಠ್ಯಕ್ರಮವನ್ನು ನಿಗದಿಪಡಿಸಲಾಗಿದೆ. Current events on national and international importance ಮೊದಲನೇದು. ನೆಕ್ಸ್ಟು ಭಾರತದ ಇತಿಹಾಸ, Indian national movement, India and world geography, physical, social, economic geography of India and world, Indian polity, governance, constitution, political system, economic and social development, sustainable development, poverty, inclusion, demographics, social sector initiatives etcetera. ಇದೆಲ್ಲ ಕೂಡ ಸಿಲೆಬಸ್ಸಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥದ್ದು. Next general issues on environment, ecology, biodiversity, climate change, ಇದ್ರ ಬಗ್ಗೆ ಒಂದಿಷ್ಟು. ಇನ್ನು ಜನರಲ್ ಸೈನ್ಸು. ಅದಾದಮೇಲೆ important government programmes and schemes, ಬಹುಮುಖ್ಯವಾದ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರದ ಪ್ರೋಗ್ರಾಮ್ಗಳು, ಸ್ಕೀಮ್ಗಳು, ಯೋಜನೆಗಳ ಬಗ್ಗೆ ಸಂಬಂಧಪಟ್ಟಂಗೆ. ಅವಾರ್ಡ್ಸ್ ಆ್ಯಂಡ್ ಹಾನರ್ಸ್, ಇತ್ತೀಚೆಗೆ ಅತ್ಯಂತ ಪ್ರಮುಖವಾದ ಪ್ರಶಸ್ತಿಗಳು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೋಬೆಲ್ಲು, ರಾಷ್ಟ್ರೀಯ ಮಟ್ಟದಲ್ಲಿ ಮೇಜರ್ ಧ್ಯಾನ್ಚಂದ್ ಖೇಲ್ ರತ್ನ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ, ಈ ಥರ. Next comprehensive interpersonal skills including communication skills, logical reasoning and analytical ability, reasoning ಕೂಡ ಇರುತ್ತೆ. Decision making and problem solving, general mental ability, ಸಾಮಾನ್ಯವಾದ ಮೆಂಟಲ್ ಎಬಿಲಿಟಿ ಇರುತ್ತೆ. ಬೇಸಿಕ್ ನ್ಯೂಮರಸಿ, 10ನೇ ತರಗತಿಯ ಲೆವೆಲ್ಗಿರ್ತಕ್ಕಂಥ ಬೇಸಿಕ್ ನ್ಯೂಮರಸಿ ಇರುತ್ತೆ. ನಂಬರು, ಅದಕ್ಕೆ ಸಂಬಂಧಪಟ್ಟ ರಿಲೇಷನ್ನು, ಆರ್ಡರ್ ಆಫ್ ಮ್ಯಾಗ್ನಿಟ್ಯೂಡ್ ಇವೆಲ್ಲ 10ನೇ ತರಗತಿಗೆ ಸಂಬಂಧಪಟ್ಟಂಗೆ ಇರುತ್ತೆ. ಇನ್ನು ಡೇಟಾ ಇಂಟರ್ಪ್ರಿಟೇಷನ್ನು, ಟೇಬಲ್ಸು, ಚಾರ್ಟ್ಸು, ಗ್ರಾಫ್ಸು ಇವೆಲ್ಲ ಕೂಡ 10ನೇ ತರಗತಿ ಲೆವೆಲ್ಗೆ ಇರುತ್ತೆ. ಬ್ಯಾಂಕಿಂಗು, RRB, SSC ಈ ಮೂರು ಸ್ಪರ್ಧಾತ್ಮಕ ಪರೀಕ್ಷೆಗೆ ಒಂದೇ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಸೊ ಅವ್ರಿಗೆ ಸಿಲೆಬಸ್ಸನ್ನು ಕೆಳಗಡೆ ಕೊಟ್ಟಿದ್ದಾರೆ. ಅಡಿಷನಲ್ ಆಗಿ ಅವ್ರಿಗೆ ಏನಿರುತ್ತೆ ಅಂದರೆ reasoning ability paper, quantitative aptitude paper, English language paper. General ಆಗಿ RRB banking ಪೇಪರ್ಸನ್ನು ನೋಡಿದ್ರೆ ನಿಮಗೆ ಐಡಿಯಾ ಸಿಗುತ್ತೆ ಯಾವ ರೀತಿ ಕ್ವಶನ್ಗಳನ್ನು ಎಕ್ಸಾಮಲ್ಲಿ ಕೇಳ್ತಾರೆ ಅಂತ. ಇನ್ನು ನೋಟಿಫಿಕೇಷನ್ನ ಕೊನೆಯಲ್ಲಿ ಇನ್ನೂ ಹಲವಾರು ಮಾಹಿತಿಗಳನ್ನು ಕೊಟ್ಟಿದ್ದಾರೆ, ತಪ್ಪದೆ ಓದ್ಕೊಳ್ಳಿ. ಇಲಾಖೆಯ ವೆಬ್ಸೈಟ್ನಲ್ಲಿ ಕಾಲಕಾಲಕ್ಕೆ ನೀಡಲಾಗುವ ಮಾಹಿತಿ ಅಧಿಕೃತ ಮತ್ತು ಅಂತಿಮವಾಗಿರುತ್ತೆ. ಇಲಾಖೆಯಿಂದ ಯಾವುದೇ ಪತ್ರ ವ್ಯವಹಾರವನ್ನು ನಡೆಸಲಾಗಿರುವುದಿಲ್ಲ. ಇಲಾಖಾ ವೆಬ್ಸೈಟ್ ಕಾಲಕಾಲಕ್ಕೆ ವೀಕ್ಷಿಸಬೇಕು. ಅಂದರೆ ಅಫಿಷಿಯಲ್ ವೆಬ್ಸೈಟಲ್ಲಿ ಏನು ನ್ಯೂಸ್ ಇರುತ್ತೆ ಅದೇ ಫೈನಲ್ ಅಂತ. ವೆಬ್ಸೈಟಲ್ಲಿ ನೀಡಲಾದ ಸೂಚನೆಗೆ ಅನುಸಾರವಾಗಿ ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡಿಕೊಂಡು ಸಾಮಾನ್ಯ ಪರೀಕ್ಷೆಗೆ ಹಾಜರಾಗಿ ತರಬೇತಿಯ ಸಂಸ್ಥೆ ಮೂಲ ದಾಖಲಾತಿಗಳ ಪರಿಶೀಲನೆಗೆ ಆಯ್ಕೆಯಾಗಬೇಕು. ಮೊದಲನೇದಾಗಿ ನೀವು ಅರ್ಜಿಗಳನ್ನು ಹಾಕಬೇಕು ಕಂಪಲ್ಸರಿ. ಅದಾದಮೇಲೆ ಯಾವತ್ತು ಎಕ್ಸಾಮ್ ಇರುತ್ತೋ ಆ ಎಕ್ಸಾಮ್ ದಿನ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡಿಕೊಂಡು ಎಕ್ಸಾಮನ್ನು ಬರೆದು ನೀವು ಅಂಕಗಳನ್ನು ಪಡ್ಕೋಬೇಕು. ನೆಕ್ಸ್ಟು ಲೀಸ್ಟ್ ಅನೌನ್ಸ್ ಮಾಡಿದ್ಮೇಲೆ ಆ ತರಬೇತಿ ಸಂಸ್ಥೆ ಮತ್ತು ದಾಖಲಾತಿ ಪರಿಶೀಲನೆ ಆಗುತ್ತೆ. ಆಗ ತರಬೇತಿ ಸಂಸ್ಥೆಗಳನ್ನು ಆಯ್ಕೆ ಮಾಡ್ಕೊಳ್ಳೋ ಅವಕಾಶ ನಿಮಗೆ ಸಿಗುತ್ತೆ. ಆವಾಗ ಅದನ್ನು ನೀವು ಆಯ್ಕೆ ಮಾಡ್ಕೋಬೋದು. ತಪ್ಪು ಕಾರಣದಿಂದ ಉಂಟಾಗಬಹುದಾದ ಲೋಪಗಳಿಗೆ ಸಂಬಂಧಪಟ್ಟಂತೆ ಅಭ್ಯರ್ಥಿಗಳೇ ಹೊಣೆಗಾರಿಕೆ ಅಂತ ಹೇಳಿದ್ದಾರೆ, ಅವರೇ ಕಾರಣ ಅಂತ ಹೇಳಿರ್ತಾರೆ. ಇನ್ನು ನಿಗದಿತ ದಿನಾಂಕದಂದು ಪ್ರವೇಶ ಪರೀಕ್ಷೆ, ಕೌನ್ಸಿಲಿಂಗು, ಮೂಲ ದಾಖಲಾತಿಗಳ ಪರಿಶೀಲನೆಗೆ ಹಾಜರಾಗದೇ ಇದ್ದರೆ ಆಯ್ಕೆಗೆ ಪರಿಗಣಿಸಲಾಗುವುದಿಲ್ಲ ಅಂತ ಹೇಳಿದ್ದಾರೆ. ಮತ್ತು ಇಂಥ ನಿರ್ಲಕ್ಷ್ಯಕ್ಕೆ ಅಭ್ಯರ್ಥಿಗಳೇ ಹೊಣೆಗಾರರು ಅಂತ ಕೂಡ ಹೇಳಿರ್ತಾರೆ.
ನೋಟಿಫಿಕೇಷನ್ ಆಲ್ರೆಡಿ ಟೆಲಿಗ್ರಾಮಲ್ಲಿ ಹಾಕಿದ್ದೀನಿ, ಅಫಿಷಿಯಲ್ ವೆಬ್ಸೈಟಲ್ಲೂ ಕೂಡ ಇದೆ, sw.kr.nic.in. ಅಲ್ಲಿ ಹೋಗಿ ಕೂಡ ನೀವು ಡೌನ್ಲೋಡ್ ಮಾಡಿಕೊಂಡು ಸಂಪೂರ್ಣವಾಗಿ ಓದಿ. ಯಾರು ಆಸಕ್ತಿ ಇದೆ ಮತ್ತು ಅರ್ಹತೆ ಇದೆ, ತಪ್ಪದೆ ಹೋಗಿ ಒಮ್ಮೆ ಆ ಕೋಚಿಂಗನ್ನು ಪಡ್ಕೋಬೇಕು ಅಂತಿರೋರು ವಸತಿ ಸೌಲಭ್ಯವನ್ನು ನೀವು ಮಾಡ್ಕೋಬೇಕು. ಕೋಚಿಂಗ್ ಇನ್ಸ್ಟಿಟ್ಯೂಟ್ದು ಏನಿರುತ್ತೆ ಅದನ್ನು ಸರ್ಕಾರ ನೋಡ್ಕೊಳ್ಳುತ್ತೆ. ಜೊತೆಗೆ ಸ್ಟೈಫಂಡ್ ಅಂತ ನಿಮಗೆ ಪ್ರತಿ ತಿಂಗಳು ಸಿಗ್ತಾ ಹೋಗುತ್ತೆ. ಇದನ್ನು ಹೊರತುಪಡಿಸಿ ಉಳ್ಕೊಳ್ಳೋ ವ್ಯವಸ್ಥೆಯನ್ನು ನೀವು ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಇಲಾಖೆ ಅದರ ಜವಾಬ್ದಾರಿಯನ್ನು ವಹಿಸ್ಕೊಳ್ಳೋದಿಲ್ಲ. ಇದಿಷ್ಟನ್ನು ನೀವು ನೋಡ್ಕೊಳ್ಳೋದಾದರೆ, ಜೊತೆಗೆ ಮೇಲ್ಕಂಡಂಥ ಅರ್ಹತೆಗಳು ನಿಮ್ಮ ಹತ್ರ ಇದ್ದರೆ, ಕೋಚಿಂಗ್ ತೆಗೆದುಕೊಳ್ಬೇಕು ಅಂತಿದ್ದರೆ ಈಗಲೇ ಹೋಗಿ ಅರ್ಜಿಗಳನ್ನು ಹಾಕಿ.